ಈಗ ನನ್ನ ಹೆಸರು ಶ್ರೀಧರ ಅಂತೇಳಿ.
ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್. ಶ್ರೀಧರ್ ಅಣ್ಣವ್ರ ತೋಟ ಇಲ್ಲಿ ಮಿರ್ಲೆ ಯಾವೂರಿದು?
ಇದು ಹನುಮನಹಳ್ಳಿಯಲ್ಲೇ ಬರುತ್ತೆ.
ಹಾಂ,
ನರಸಿನಹಳ್ಳಿ ಗ್ರಾಮ.
ನರಸಿನಹಳ್ಳಿ ಅಲ್ಲಿ ಬಂದಿದ್ದಾವ ಎಂಥದ್ದು ತೆಂಗಿನ ತೋಟ ನೋಡೋಕ್ಕೆ ಅಂತೇಳಿ. ಇದೆಲ್ಲ ಇದೆ ನೋಡಿ, ಮಧ್ಯ ಮಧ್ಯ ಈ ಥರ ಒಂದೊಂದು ಹೊರಟೋಗಿದೆ. ಅದು ಏನಕ್ಕೆ ಅಂತ ನಾವು ಈಗ ಕಂಡುಹಿಡಿಬೇಕು, ಏನು ಎಂತು ಅದು ಏನಕ್ಕೆ ಆಗಿದೆ ಅಂತ ಈಗ ಬೇಸಿಕ್ ಕೊಟ್ಟು. ಸೊ ಪ್ರತಿದಿನ ನೀರು ಎಷ್ಟೆಷ್ಟು ಕೊಡ್ತಾಯಿದ್ರಿ ಸರ್?
ಪ್ರತಿದಿನ ಸಿಗಲ್ಲ ಸರ್ ಇದು.
ಹಾಂ, ಎಷ್ಟು ದಿನ, ಎಷ್ಟು ಲೀಟ್ರ್ ಬೀಳ್ಬೋದು?
ವಾರದಲ್ಲಿ ಒಂದ್ಸರಿ ಸಿಗುತ್ತೆ. ಒಂದು 5 ಚೌರಿಗೆ ಬರ್ಬೋದು ಒಂದೊಂದು ಇದಕ್ಕೆ.
5 ಚೌರಿ ಅಂದರೆ 50.
5 ಚೌರಿಗೆ ನಾವೇ ಬೀಳಿಸ್ತೀವಿ, ಯಾಕೆಂದ್ರೆ ವಾರಕ್ಕೊಂದು ರೌಂಡ್ ಬರಬೇಕಲ್ಲ, ಬೋರ್ವೆಲ್ ನೀರಿಲ್ಲ.
ಹಾಂ ಹಾಂ
ಹಂಗಾಗಿ ನಾವು ಒಂದ್ಸರಿ
ಹಾಂ,
ಇದು ಸೇರಿಸ್ಬಿಟ್ಟು ನೀರು ತುಂಬಿಸಾಕಿದ್ರೆ ಒಳ್ಳೇದು ಅಂತೇಳಿ ತುಂಬಿಸಿದ್ವಿ.
ಆಯ್ತು. ನನ್ನ ಹೆಸರು ಲೋಕೇಶ್ ಅಂತೇಳಿ, KR ನಗರದಿಂದ ಬಂದಿರೋದು.
ಹಾಂ
ನಂದು 9902038931. ನೋಡಿ, ಇದು ನೀರು ತುಂಬ್ಸೋಕ್ಕೆ ಅಣ್ಣವರು ಆ ಬುಡದಿಂದ ಅರ್ಧ ಅಡಿನೂ ಬಿಟ್ಟಿಲ್ಲ ಜಾಗವ, ಬೇರು ಕಿತ್ತಾಕ್ಬಿಟ್ಟಾರೆ. ಬೇರು ಕಿತ್ತಾಕ್ಬಿಟ್ಟು ಇಲ್ಲಿ ನೀರು ತುಂಬಿದ್ದೀರಿ. ಈಗ ನಾನು ನೀರು ಹೋಗಲಿ ಅಂತ ಆ ಕಡೆ ಕಷ್ಟು ಬಸ್ತಿಸ್ತು. ಇದು ಏನೇನಾಗಿದೆ ಅಂತ ವಾಸ್ತವ ಹೇಳ್ಕೊಡ್ತೀನಿ ಅದನ್ನು ಇನ್ನೊಂದು ಎರಡು ಮೂರು ನೋಡ್ಬಿಟ್ಟು ತೋಟನ ನೋಡಿ. ಬೇರುಗಳು ಯಾವತ್ತೂ ಕಟ್ಟಾಬಾರ್ದಣ್ಣ,
ಸರ್, ಇದನ್ನ ಇವರೇ ಒಬ್ಬರೇ ಬಂದಿರೋರೇ ಕಿಲ್ಸಿರೋದು,
ಇದು ಔಷಧಿ ಔಷಧಿ ಅಂಗಡಿ
ಹೇಳ್ತೀನಿ.
ಔಷಧಿ ಹಾಕೋರು.
ಅಂಗಡಿ
ಹಾಂ ಹಾಂ
ಔಷಧಿ ಕಟ್ಟೋಕ್ಕೆ, ಔಷಧಿ ಕಟ್ಟೋದು ಹಂಗಲ್ಲ.
ಅಲ್ಲಲ್ಲ, ಅವರು ಟೆಸ್ಟ್ ಮಾಡೋಕೋಸ್ಕರ ಒಂದು ಇದು
ಆಯಿತು
ಹಾಂ ಕಟ್ಸಿದ್ರು.
ದೊಣ್ಣೆ ಮಾತ್ರ.
ಬಟ್ ನಾವು ಈ ಥರ ಗುಂಡಿ ಮಾಡಿದ್ದೀವಿ.
ಆಯಿತು, ಟೆಸ್ಟ್ ಮಾಡೋದು ಎಲ್ಲಿ ಗೊತ್ತಾ? ಟೆಸ್ಟ್ ಮಾಡೋದು ಎಲ್ಲಿ ಗೊತ್ತಾ? ಅಲ್ಲಿ.
ಹಾಂ, ಅಲ್ಲಿ.
ಹಾಂ, ಇಲ್ಲಿಂದ ಮಿನಿಮಮ್ 5 ಅಡಿ ದೂರದಲ್ಲಿ ಇಲ್ಲಿ ಟೆಸ್ಟ್ ಮಾಡಬೇಕು. ಇಲ್ಲಿ ಬುಡದಲ್ಲಿ ಟೆಸ್ಟ್ ಮಾಡಬಾರ್ದು. ಬುಡದಲ್ಲಿ ಟೆಸ್ಟ್ ಮಾಡಾಗ ಒಂದು ಚೂರು ಹಿಂಗೆ ಕಿತ್ತುಬಿಟ್ಟು ಒಂದೇ ಒಂದು ಬೇರು ಪಿಂಕ್ ಕಲರ್ ಇದೆಯಾ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಪಿಂಕ್ ಕಲರ್ಗೆ ಔಷಧಿ ಕಟ್ಟಬೇಕು,
ಹಾಂ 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 ಹಾಂ
ಪಿಂಕ್ ಕಲರ್ ಇದ್ರೆ ಮರ ಇದೆ ಅಂತಾನೆ.
ಆಕ್ಟಿವ್ ಆಗದೆ ಅಂತ. ಆಕ್ಟಿವ್ ಬೇರು ಅಂತ ಅದು ಪಿಂಕ್ ಕಲರ್ ಇದ್ದರೆ.
ಆಕ್ಟಿವ್ ಆಗಿದೆ, ಪಿಂಕ್ ಕಲರ್ ಇದೆ.
ನೋಡಿ, ಇದು ನಿಮಗೆ ಇದು ಆಕ್ಟಿವ್ ಬೇರ್, ಇದು ಇಲ್ಲಿದೆಯಲ್ಲ ನೋಡಿ, ಇದು ಈ ಥರ ಬೇರು ತಗೋಬೇಕು ನಾವು.
ಹಾಂ ಹಾಂ ಹ್ಞೂ ಟೋಪಿ ಇರ್ಬೇಕದು. ಹ್ಞೂ
ಇದಕ್ಕೆ ಔಷಧಿ ಕಟ್ಟಬೇಕು, ಸರಿನಾ?
ಹ್ಞೂ ಹ್ಞೂ
ಇದು ನೀವು ನೋಡಿ, ಇವೆಲ್ಲ ಸತ್ತೋಗವು ಇವು, ಹೇಳಿದ್ರೆ ಬರ್ತಾವಲ್ಲ ಅವು ನೋಡಿ.
ಹ್ಞೂ ಹೌದು ಹೌದು ಹೌದು.
ಆಮೇಲೆ ಇಲ್ಲಿ ಸಣ್ಣ ಸಣ್ಣ ವೈಟ್ ಬೇರು ಬರ್ತಾವೆ ನೋಡಿ, ಇವು ಈಗ ಹೊಡ್ಕೋತಾರ ಇವು.
ಹ್ಞೂ ಹೌದು. ಹ್ಞೂ, ಹೊಸ ಬೇರು.
ಹೊಸ ಬೇರುಗಳು.
ಹ್ಞೂ
ಗಿಡ ಇನ್ನೂ ಸಂಪೂರ್ಣ ಸತ್ತಿಲ್ಲ ಇದು.
ಹಾಂ,
ಗೊತ್ತಾಗತ್ತೆ, ಹಿಂಗೆ ಒಂದೇ ಇಲ್ಲಿ ಥರ ಕೊಟ್ಟರೆ ಅಲ್ಲಿ ಬೇಗ ಕೊಳ್ತೋಯ್ತವೆ ಅಂತ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ನೀರು ಸುತ್ತ ಕೊಡಿ ಅಂತ.
ಅಂದರೆ ಈಗ ಇದನ್ನ ಈ ಗುಂಡಿ ಟೈಪ್ ಮಾಡಬಾರ್ದು.
ಗುಂಡಿ ಟೈಪ್ ಮಾಡಿದ್ರು ಈ ಕಳೆ ಏನಿದೆ ಕಳೆಯಿಂದ ಈಚೆಗೆ ಇರಬೇಕು.
ಹಾಂ, ಈಚೆಗಿರ್ಬೇಕು.
ಅಲ್ಲಿ ಬೇರು ಬುಡದ ಬೇರುಗಳು ಕೊಳ್ತೋಯ್ತಾವೆ.
ಕೊಳ್ತೋಯ್ತಾ ಇದೆ,
ಇಲ್ಲಿ ನೀರಿಂದ ಊಟನ ಇಲ್ಲಿಂದ ಎಳೆದ್ರು ಸಪ್ಲೈ ಮಾಡೋಕೆ ಆಯ್ತಲ್ಲ, ಅವಕ್ಕೆ ಸಪ್ಲೈ ಮಾಡೋಕ್ಕಾಯ್ತಲ್ಲ.
ಅಲ್ಲಿ ಸಪ್ಲೈ ಮಾಡ್ತಾ ಇಲ್ಲ.
ಅದು ಮೇಯ್ನ್ ಇಂಪಾರ್ಟೆಂಟ್ ಜಾಗದಲ್ಲಿ ಹೊರ್ಟೋಗಿದೆ.
ಹಾಂ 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 ಹಾಂ
ಅಲ್ಲಿ ಬೇರೆ ಇರ್ತಾವೆ ನೋಡಿ, ಪಿಂಕ್ ಕಲರ್ ಇರ್ತಾವೆ, ಒಂದು ಎರಡು ತೆಗೀರಿ.
ಹಾಂ
ತೆಂಗಿನ ಗಿಡದ ಬೇರೆ ಇದು, ಆಯ್ತಾ?
ಹ್ಞೂ
ಇಲ್ಲೆಲ್ಲ ಬೇರು ಬಂದವೆ. ನಾವು ಕೊಡ್ಬೇಕಾರದು ಊಟ ನೀರನ್ನ ಇಲ್ಲಿ ಕೊಡ್ತಾ ಇರೋದು ಈಗ ನಾವು ಅಲ್ಲಿ.
ಇಲ್ಲಿ ಅಲ್ಲಿ.
ಸೊ ಹಂಗಾಗಿ ನಾವು ತಲೆನೋವು ತಲೆಯಲ್ಲಿ ಬಂದ ತಕ್ಷಣ ತಲೆಗೆ ಇಂಜೆಕ್ಷನ್ ಮಾಡಿಸ್ಕೊಳ್ಳಲ್ಲ.
ನೀರು ಕಡಿಮೆ ಇದ್ರೂ ಬುಡಕ್ಕೆ ಜಾಸ್ತಿ ಕೊಡಬಾರ್ದು, ಕೊಳ್ತೋಗ್ಬಿಡ್ತದೆ ಬೇರುಗಳು ಅಂತ ಆಸೆ.
ಬುಡಕ್ಕೆ ಒಂದ್ ಸ್ವಲ್ಪ ದೂರ ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಹೊರಗಡೆ ಕೊಡಿ ಅಂತ ಹೇಳ್ತೀವಿ ನಾವು ನೀರನ್ನು.
ಹಲೋ. ಹ್ಮ್. ಕಿತ್ತಾಕ್ಬಿಡಿ ಅದನ್ನ.
ಹಾಂ, ಸಾಕು, ಹಂಗೆ ಹೋಗ್ಲಿ, ಅಷ್ಟು ಹೊರಗಡೆಗೆ ಹೋಗಲಿ, ಹೊರಗಡೆಗೆ ಹೋಗಲಿ.
ಹ್ಮ್.
ನಾವೇನು ಅನ್ಕೋತೀವಿ, ನೀರಿಲ್ಲ ನೀರಿಲ್ಲ ನೀರು ಕೊಡಬೇಕು ಅಂತೀವಿ.
ಹೌದು.
ನೀರನ್ನ ಕೊಡೋ ಮೆಥಡ್ ಒಂಚೂರು ಚೇಂಜ್ ಮಾಡ್ಕೊಬಿಡಿ ಅಷ್ಟೇ.
ಹಾಂ ಹಾಂ.
ಇದು ಕೆಲವೊಂದು ಗೊಬ್ಬರಗಳು ಕೊಡ್ತೀವಿ ಸರ್, ಜೀವಾಣುಗಳಿರೋವು.
ಹಾಂ.
ಆ ಜೀವಾಣುಗಳಿರೋ ಗೊಬ್ಬರ ಕೊಟ್ಬಿಟ್ಟು ಅದನ್ನು ರಿಕವರಿ ಮಾಡ್ಕೊಳಕ್ಕೆ ಇದಕ್ಕೆ ಒಂದೆರಡು ಏನೇನು ಕೊಟ್ಟಿದ್ರಿ ನೋಡಿಕೊಂಡು ನಾನು ಮಾಡ್ಕೊಡ್ತೀನಿ.
ಹ್ಮ್. ಹ್ಮ್.